ನಮಸ್ತೆ ಎಲ್ಲರಿಗೂ. ಉದ್ದ ಕೂದಲಿರಬೇಕು, ಸೊಂಪು ಸೊಂಪಾಗಿ ಬೆಳೆದಿರುವ ಕರಿ ಕೂದಲಿರಬೇಕು ಅನ್ನೋದು ಎಲ್ಲರಿಗೂ ತುಂಬ ಆಸೆ ಇರುತ್ತೆ. ಆದರೆ ಈಗಿನ ವಾತಾವರಣ, ನೀರು, ಕಲುಷಿತ ಆಹಾರದಿಂದಾಗಿ ದೇಹಕ್ಕೆ ಸಿಗಬೇಕಾದ ಪೋಷಕಾಂಶ ಸಿಗಲಿ ಸಿಗದಿದ್ದ ಕಾರಣ ಅವು ನಮ್ಮ ದೇಹದಲ್ಲಿನ ಕೊರತೆಯಿಂದ ಕೂದಲು ಉರುವುದು, ಉದುರುವುದು, ಬಿಳಿ ಕೂದಲಾಗೋದು ಸಾಮಾನ್ಯವಾಗಿ ಬಿಟ್ಟಿದೆ. ಅದಕ್ಕೆ ಆರೋಗ್ಯಕರ ಕೂದಲಿನ ಬೆಳವಣಿಗೆಗೆ ಬೆಳಗ್ಗಿನ ಉತ್ತಮ ಅಭ್ಯಾಸಗಳು ಮತ್ತು ಪಾನೀಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಕೂದಲಿನ ಆರೈಕೆ. ಆರೋಗ್ಯಕರ ಕೂದಲನ್ನು ಹೊಂದಿರಬೇಕು ಎನ್ನುವುದು ಎಲ್ಲರ ಕನಸು. ಅಂತೆ ನಿಮ್ಮ ಈ ಕನಸಿಗೆ ಪೂರಕವಾದ ಬೆಳಗಿನ ಕೆಲವು ಅಭ್ಯಾಸಗಳು ಮತ್ತು ಪಾನೀಯಗಳ ಬಗ್ಗಿನ ಮಾಹಿತಿ ಇಲ್ಲಿದೆ. ನೆತ್ತೆಯ ಮಸಾಜ್. ನೆತ್ತೆಯ ಮಸಾಜು ಕೂದಲಿನ ಉತ್ತಮ ಬೆಳವಣಿಗೆಗೆ ಸಹಾಯಕ. ಎರಡು ನಿಮಿಷಗಳ ತ್ವರಿತ ಮಾಲಿಶ್ ನೆತ್ತೆಯ ಪರೀಕ್ಷ ರಕ್ತ ಪರಿಚಲನೆಯನ್ನು ಉತ್ತಮಗೊಳಿಸುತ್ತದೆ. ಕೂದಲಿನ ಕಿರು ಕಿರುಚಿಲ್ಲಿಗಳಿಗೆ ರಕ್ತ ಹರಿಸುತ್ತದೆ. ಈ ಮೂಲಕ ಆರೋಗ್ಯಕರ ಕೂದಲು ಬೆಳವಣಿಗೆ ಅಗತ್ಯ ಪೋಷಕಾಂಶಗಳನ್ನು ಒದಗಿಸುತ್ತದೆ. ಚೆನ್ನಾಗಿ ನೀರು ಕುಡಿಯಿರಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ನೀರು ಕುಡಿಯುವುದು ಆರೋಗ್ಯಕರ ದೃಷ್ಟಿಯಿಂದ ಎಲ್ಲ ರೀತಿಯ ಸಹಾಯಕ. ಇದು ಕಲ್ಮಶಗಳನ್ನು ಹೊರಹಾಕಲು ನೆರವಾಗುತ್ತದೆ ಮತ್ತು ನೆತ್ತಿಯ ತೇವಾಂಶವನ್ನು ಕಾಪಾಡಲು ಸಹಾಯ ಮಾಡುತ್ತದೆ. ಪ್ರೋಟೀನ್ ಸಮೃದ್ಧ ಆಹಾರಗಳು. ನೀ ನಿಮ್ಮ ಉಪಹಾರದಲ್ಲಿ ಪ್ರೋಟೀನ್ ಸೇರಿಸಿ. ಮೊಟ್ಟೆ, ನಟ್ಸ್, ಬೆಳೆಗಳು, ಬೇಳೆಗಳು ಕೂದಲಿನ ಅಗತ್ಯವಾದ ಪ್ರೋಟೀನ್ಗಳನ್ನು ಪೂರೈಸುತ್ತವೆ. ಇವು ಆರೋಗ್ಯಕರ ಮತ್ತು ಸದೃಢ ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸುತ್ತವೆ. ಏರ್ ಸಿರಮ್. ಏರ್ ಸಿರಮ್ನಿಂದ ಸೂರ್ಯನ ಶಾಖ ಮತ್ತು ಮಾಲಿನ್ಯಗಳಿಂದ ನಿಮ್ಮ ಕೂದಲನ್ನು ರಕ್ಷಿಸಲು ಸಿರಮ್ ಅನ್ನು ಹಚ್ಚಿರಿ ಅಥವಾ ಮನೆಯಿಂದ ಹೊರಗೆ ಹೋಗುವಾಗ ಕಂಡೀಷನರ್ ಅನ್ನು ಹಚ್ಚಿರಿ. ಆಮೇಲೆ ಒತ್ತಡ ನಿವಾರಣೆ. ಯೋಗ, ಆಳವಾದ ಉಸಿರಾಟದ ವ್ಯಾಯಾಮಗಳಂಥ ಸಾವಧಾನತೆಯ ಬೆಳಗ್ಗಿನ ಅಭ್ಯಾಸಗಳು ಒತ್ತಡ ತಗ್ಗಿಸಲು ಸಹಾಯ ಮಾಡುತ್ತವೆ. ಇದು ಕೂದಲಿನ ಬೆಳವಣಿಗೆ ಅಡ್ಡಿಪಡಿಸುವ ಒತ್ತಡ ಹಾರ್ಮೋನುಗಳನ್ನು ತಗ್ಗಿಸಲು ನೆರವಾಗುತ್ತದೆ. ಸೋಂಪು ಬೀಜಗಳ ನೀರು. ಸೋಂಪು ಕೂದಲಿಗೆ ಪೋಷಣೆ ಒದಗಿಸುವ ಗುಣಲಕ್ಷಣಗಳಿಗೆ ಹೆಸರುವಾಸಿ. ರಾತ್ರಿಯಿಡೀ ಒಂದು ಟೀ ಚಮಚ ಬೀಜಗಳನ್ನು ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬಹುದು. ಇದು ಕೂದಲಿಗೆ ಉತ್ತಮವಾದ ಬಾದಾಮಿ ಮತ್ತು ಬೀಜಗಳಂಥ ಸ್ಮೂತಿ. ಬಾದಾಮಿ ಮತ್ತು ಬೀಜಗಳ ಸ್ಮೂತಿಯನ್ನು ಉಪಯೋಗಿಸ್ಬೋದು. ಅವು ಹೇಗೆ ಮಾಡೋದಂದರೆ, ಬಾದಾಮಿ ಮತ್ತು ಬೀಜಗಳು ಆರೋಗ್ಯ ಕೂದಲುಗಳಿಗೆ ಬೆಳವಣಿಗೆ ಸಹಾಯ ಮಾಡುತ್ತವೆ. ಚಿಯಾ, ಅಗಸೆ, ಸೂರ್ಯಕಾಂತಿ, ಕುಂಬಳಕಾಯಿ ಬೀಜಗಳನ್ನು ಒರಟಾಗಿ ಪುಡಿ ಮಾಡಿ, ಪುಡಿ ಮಾಡುವ ಮೊದಲು ಹುರಿದುಕೊಳ್ಳಿ. ಮಿಶ್ರಣಕ್ಕೆ ನೆನೆಸಿದ ಬಾದಾಮಿ ಮತ್ತು ಖರ್ಜೂರನ್ನು ಸೇರಿಸಿ ಮತ್ತು ನೆರವಾಗುವ ಪೋಷಕಾಂಶಗಳು, ಜೀವಸತ್ವಗಳನ್ನು ಒದಗಿಸುತ್ತದೆ. ಪುದೀನ ಚಹಾ. ಜೀವಸತ್ವ ಒದಗಿಸುವ ಈ ಪುದೀನ ಚಹಾ ನಿಮ್ಮ ನೆತ್ತಿ ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸಲು ಪುದೀನ ಚಹಾದಂಥ ಶಕ್ತಿಯನ್ನು ಬಳಸಿಕೊಳ್ಳಿ. ಉರಿಯೂತ ನಿವಾರಕ ಗುಣಗಳಿಂದ ಸಮೃದ್ಧಿಯಾದ ಪುದೀನ ಚಹಾವು ಕೂದಲಿನ ಬೆಳವಣಿಗೆಗೆ ಅಡ್ಡಿಯಾಗುವ ಬ್ಯಾಕ್ಟೀರಿಯಾಗಳ ಸಂಗ್ರಹವನ್ನು ತಡೆಯುತ್ತದೆ. ನಿಮ್ಮ ನೆತ್ತಿಯನ್ನು ಚೈತನ್ಯಗೊಳಿಸಲು ಮತ್ತು ಪ್ರತಿ ಸಿಪ್ಪಿನೊಂದಿಗೆ ಆರೋಗ್ಯಕರ ಕೂದಲು ಬೆಳವಣಿಗೆಯನ್ನು.